ನನ್ನ ಮಗ ಮತ್ತು ಸೊಸಿ ಲಗ್ನ ಆಗಿಂದ ಮನ್ಯಾಗೆ ಕೂತಾರ. 3 ತಿಂಗಳಾಯ್ತು ಲಗ್ನ ಆಗಿ. ಮನಿ ಬಿಟ್ಟು ಇಬ್ರು ಒಂದು ದೇವ್ರ ಕೊಲೆ ಕೂತಾರ, ಹೊರಗೆ ಬಂದಿಲ್ಲ. ಸಾಕಾಗ ನೋಡಿ, ಇವ್ರು ಹೊಲಕ್ಕೆ ಹೋಗೋದು ಅದು ನನ್ನ ಮಗಗೂ ಗೊತ್ತಿಲ್ಲ. ಆಕಿ ಸೊಸಿಗತ್ರ ಮೊದಲು ದಂಡ ಇದ್ದಂಗ ಮನ್ಯಾಗ ಕೂತ್ ಬಿಟ್ಟದ. ಹೊಲಕರ ಕಳಸುನು, ಹೊಲಕ್ಕೂ ದನಗಳು ಅದಾವು ಮನ್ಯಾಗ, ಬ್ಯಾಟಿ ಮೇವ ನೀರ, ಹೊಲ ಕಡೆ ಹಕ್ಕಿ ಹೊಡಿದು ದಗದ 12 ಅದಾವು. ಎಲ್ಲಿ ಹೊಕ್ಕಾನು ಎಲ್ಲಿಲ್ಲ. ಶಿವಪ್ಪ, ಏ ಶಿವಪ್ಪ, ಬಾರೋ ಮರ. ಏನ್ ಶಿವಪ್ಪ ಬರೀ ಮನ್ಯಾಗ ಕೂತ್ ಬಿಟ್ಟಾನ? ಶಿವಪ್ಪ, ಲಗ್ನ ಆಗ್ಯದ, ಮನೆಗೆ ಕೂತ್ ಬಿಟ್ಟಿಯಲ್ಲ. ಮನೆಗೆ ಹೆಂಡತಿ ಜೋಡಿ ಮನೆಗೆ ಕುಂದ್ರದನ? ಆ ಮನೆಗೆ ಕೂತ್ ಬಿಡುದು. ಎತ್ತುಗಳದಾವು, ಮೇವ ಬಾಟಿ, ಎತ್ತುಗಳು ಬಾಟಿ ಹೊಲಕ್ಕ. ಹೂ, ಇಲ್ಲೇ ಮನ್ಯಾಗ ಕೂತ್ರೆ ಹೆಂಡತಿ ಮುಂದೆ ಕೂತ್ರೆ ಏನು ಹೊಟ್ಟೆ ತುಂಬ್ತದ್ರ? ಹೊಟ್ಟಿಗೆ ಏನು ಹೇಳ್ತಿತ್ತೇನು? ಹೋಗ ಹೊಲಕ್ಕೆ ಹೋಗ, ಎತ್ತೋತು ಹೊಲಕ್ಕೆ ಹೋಗ. ನಗ ನಾ ಕಳಿಸ್ತೀನಿ, ಬುತ್ತಿ ಕಳಿಸ್ತೀನಿ. ಆಕಿನ ಕಾಯಿ ಬುತ್ತಿ ಬುತ್ತಿ ಕಳಿಸ್ತೀನಿ, ಬುತ್ತಿ ಹೋಗ್ನಿ.
ಅಲ್ಲ, ನಮ್ಮವ್ವ ಲಗ್ನ ಆಗೈತಿ, ಮನ್ಯಾಗ ಕೂತ್ರಿ ಎಷ್ಟು ಕಿರಿಕಿರಿ, ಸಾಕಾಗ್ಬಿಟ್ಟೈತಿ. ನಾವು ನೀವು ಎರಡು ಎತ್ತರ ಮಾರ್ಲಿಲ್ಲ. ಏ ಮುದ್ಕಪ್ಪ, ಮಳ್ಳಿ ನೀರು ತೊಗೊಂಡು ಮೇಯಿಸುವ, ನಾ ಮನ್ಯಾಗ ಇರ್ತೀನಿ. ಹಾ, ನಮ್ಮ ಅವ್ನ ಕಾಲ ಸಾಕಾಗ್ಬಿಟ್ಟೈತಿ. ಹೊಲಕ್ಕೆ ಹೋಗು, ಹೊಲಕ್ಕೆ ಹೋಗು. ನಾವು ಲಗ್ನ ಯಾಕೆ ಮನೇಲಿ ಐತಿ ಅದಕ್ಕೂ.
ಏನ್ ಮಾಡತ್ತೀವಣ್ಣ? ತಂದೆ.
ಬಾಟಿ ಬಾಟಿ ಅದು.
ಈ ಕಡೆ ಬರ್ರಿ, ಮಳಿ ಹೋಗ್ಯದ ಅಲ್ಲಿ.
ಏ ಅವ್ನು ಏನು ಹಚ್ಚಿ ಬಿಡಪ್ಪ. ನಾನು ಒಂದು ವಾರ ಆಯ್ತು ಹೇಗ್ ಬಂದಿಂದ ಹೊರಗೆ ಬಂದಿಲ್ಲ, ಹೊಲಕ್ಕೆ ಹೋಗಿಲ್ಲ. ಒಟ್ಟು ಹಚ್ಚಿ ತಿಂದೇ ಬಿಟ್ಟವು. ನಮ್ಮ ಅವ್ವ ಏನು ಬೇಯ್ತಾಳ, ಹೋಯ್ ಮಾಡ್ತಾಳ. ನೋನು ಆಕಿನೂ ಸಾಕೈತಿ. ಈಕಿನ ಬುತ್ತಿ ತೊಂದ್ರೆ ಈಕಿನೂ ಬರೋಲ್ಲ. ಇಬ್ರು ಬಾಟಿ ಕಿತ್ತು ಹೋಗಿತ್ತಿದ್ದೆವು. ನಾವು ಒಬ್ಬನೇ ಬಾಟಿ ಕಿತ್ತು ಹೋದ್ರು ನೀ ಏನು ಸಾಕಾಗ್ಬಿಟ್ಟೈತಿ. ಹಾ, ಅಲ, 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 ಅಲ.
ಅವಾಂತರ ಹೊಲಕ್ಕೆ ಹೋದ ಮಗ, ಈಕೆ ಸೊಸಿ ಮನ್ಯಾಗ ಹಂಗಿನ ಅಲ್ಲಿ ಕೋಲೆ ಕೂತಕ್ಕೆ ಹೊರಗೆ ಬಂದಿಲ್ಲ. ಏನ್ ಮಾಡ್ತಾಳ? ಏನು ಏನ್ ತಿನ್ಬೇಕ? ನನ್ನ ಮಗ ಹೊಲಕ್ಕೆ ಹೋಗ್ಯಾನ, ಏನ್ ತಿನ್ಬೇಕು ಆಯ್ಕಿಂದು? ಅಲ್ಲಿ ಮನೆಗೆ ಶೆಡ್ದಾಳ ಚಿಟ್ಟಿ, ಹಳೆ ಚಿಟ್ಟಿ, ಬೋಳ್ತಿಲ್ ಚಿಟ್ಟಿ. ಚಿಟ್ಟಿ, ಏ ಚಿಟ್ಟಿ, ಬಾ. ಇದು ಬಾ ತೋರಿದ್ರೆ ಹಿಂಗ್ ಮಾಡ್ತಿಲ್ಲ. ಮನ್ಯಾಗ ಕೂತ್ ಏನ್ ತಿನ್ನಕ್ಕಿ? ಕೆಳಬೈತಪ್ಪ ಜಾಗರ ಗಿಡ. ಹೊಲಕ್ಕ ಬುತ್ತಿ ಬೇಕಿಲ್ಲ ಗಂಡಗೆ? ಬುತ್ತಿ ಬುತ್ತಿ ಬೇಕಿಲ್ಲ ಹಂಗ? ಹೊಲಕ್ಕೆ ಹೋಗ್ಯಾನವ, ಎತ್ಕೊಳ್ತ ಒಂದು ಬಾಟಿ ಕೆತ್ತಿ ಮೇವದ್ ಹಾಕಕ್ ಹೋಗ್ಯಾನ. ಇಲ್ಲೇ ಕುಂದ್ರಬೇಡ. ಕೂಳೋಯ್ ಕೂಳ. ಕೂಳೋಯ್. ಈಗ ನಿಮ್ಮ ಹರಿಯಾಗ ಇದು ನಿಮ್ಮ ಹಿರಿಯಾಗ ಬುತ್ತಿ ಒಯ್ಯಿ. ಏನ ಅಲ್ಲೇ ಮಾತು ಹೇಳೋದು ಕುಂದ್ರಬೇಡ್ರಿ. ಚಂತನ ಹಗಲತ್ ಮಾತು ಹೇಳೋದು, ಚಂತಕ್ಕೆ ರೀತಿ ಹೊಡಿಯೋದು ಮಾಡಬೇಡ್ರಿ. ಹೋಗ್ರಿ, ದಗದ ಮಾಡ್ರಿ ಎಲ್ಲ ತಗದ.
ಇದ್ರ ಮಾರಿಗೆ ಮಣ್ಣು ಏರ್ಲಿ, ಏನು ಹೇಳ್ತೈತೋ, ನಾ ಏನು ಕೇಳ್ತೈತೋ. ಹೊಲಕ್ಕೆ ಹೋಗು, ಹೊಲಕ್ಕೆ ಹೋಗು, ಮನೆಗೆ ಹೋಗು, ಹೊಲಕ್ಕೆ ಹೋಗು, ಎಲ್ಲೇ ತೋಲಿ ಕಮ್ಮಗ ಒಂದಿಟ್ಟು ಕಮ್ಮನ ಸಿರಿಯಲ್ ಹತ್ತಿದ್ದು ನೋಡೋಕೋತ್ ಕುಂದಿರ್ಬೇಕಂದ್ರ ಏನು ಮಾಡ್ಲಿವ? ಈಗ 3 ದಿನ ಆಯ್ತು ಬಂದು ಇವ್ರ ಮನೆಗೆ. ಏ ಮಾಮು,
ಏ, ಇದೇ ಮೂಲ್ಯಾಗ ಹಾಕಿ ಬಾಳ್ ಬೀಳ್ತಾವ.
ಏನ ಇವು ಕಂಡಾಡಿ ದೂರದ ಹೊಲ, ಮೊದಲೇ ಕಂಡಾಡಿ ಬಿಸಿಲು ಹತ್ತೈತಿ, ನಾ ಹೊಲಾರೇ ಬರೋದು.
ಹಾ, ಅಲ, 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 ಅಲ. ಹಾ, ಹಾ, ಹಾ.
ಟಕ್ಕರಿಗೆ ದಾರಿ, ಟಕ್ಕರಿಗೆ ದಾರಿ.
ಏ, ಇನ್ನ ನಾನು ಏನ್ ಬಂದಿಲ್ಲ, ಇನ್ನ ನಾನು ಏನ್ ಬಂದಿಲ್ಲ, ಬುದ್ಧಿ ತಂತ ಹಿಂದ ಹಿಂದ.
ಈಗೆಲ್ಲ ಅಣ್ಣ ತಣಗಿಲ್ಲ, ಸಣ್ಣಗಿಲ್ಲ ಹೆಂಡತಿ ಕೇಳು, ಟಕ್ಕರಿಗೆ ದಾರಿ ಕೇಳಿ.
ಏ, ಇವು ಎರಡು ಎತ್ತು ಮನಿವೆ ಮನಿವೆ, ಇವು ಎರಡು ಮನಿವೆ.
ಹೊಲ ಹರ್ಸ್ಕೊಂಡು ಎಂತ ಗಂಟು ಬಿದ್ದಪ್ಪ ನೀನು.
ಇವು ಎರಡು ಎತ್ತ ಮನಿ ಮನಿವೆ ಮನೆ ತಂದ್ರೆ ಮನಿವೆ ಮನಿವೆ.
ಮನೆ ತಂದೆ, ಆ ಮನೆ ತಂದೆ ದೊಡ್ಡ ಮನುಷ್ಯಪ್ಪ ನೀನು. ಟಕ್ಕರಿಗೆ ದಾರಿ ಮಾರಾಯ.
ಏ, ಈ ವರ್ಷ ಗೊಂಜಾಳ ನಿನಗೆ ಗೊಂಜಾಳ ಹಚ್ಚಿ.
ಏ ಹಣ್ಣು ಬಡ್ಕೋಬೇಕಪ್ಪ ಎಷ್ಟು ಮಂದಿ ಕಾಲ. ಹಾಂ, ಏ ಹಿರಿಯ ಟಕ್ಕಿಗೆ ದಾರು ಮರ ಟಕ್ಕಿಗೆ ದಾರಿ ಸಿಗೋದು ದಾರಿ ಆ ಕಡೆ ಇಲ್ಲ.
ಈಗ ನಮ್ಮ ಅವ್ವಗ ನಾವು ಒಬ್ಬನೇ ಮಗ ಮನೆ ಲಗ್ನ ಮಾಡ್ಯಾಳ.
ಓ ಹೊಯ್ಕೊಳ್ಳಿ ತಪ್ಪು ಹೊಯ್ಕೊಳ್ಳಿ. ಏ ಹಸಿ ಮಗನ ಚಕ್ಕಿಗೆ ದಾರಿ ಮರ.
ಏ ಮಾನಿ ಒಡ್ಡ ಹಾಕ್ಸಿನಿ, ಒಡ್ಡ ಅವೇ ಮಾರ್ ಜೋಳ ಮಾರ ಒಡ್ಡ ಹಾಕ್ಸಿನಿ.
ಗೋಧಿ ಮಾಡಿ ಮಾ ಹಸಿ ಮಗನ ಯಾಕಡೆ ಹೋಗಪ್ಪ ದಾರಿ ನಾವು ಸಿಗೋದು.
ಓ ಹೋ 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 ಓ
ದಾರಿ ಸಿಕ್ಕರೆ
ಓ ಹೋ ಹೋ ಹೋ.
ಇದ್ದಕ್ಕೆ ತಾಯಿ ಬಂದರು ಕೇಳಿ ಹಾಕಿ ದಾರಿ. ಯವ್ವ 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 ತಾಯಿ ಟಕ್ಕಿ ದಾರಿ ಯಾವ್ದು ಯವ್ವ?
ಆ
ಟಕ್ಕರಿಗೆ ದಾರಿ ಯಾವ್ದು ತಾಯಿ?
ಏ ದೋಳವಣೆ, ಈಗ ಬಂದು 3 ದಿನ ಆಯ್ತು. ನಾ ಮೊನ್ನೆ ನಿನ್ನೆ ನಗ್ನಾಗೈತಿ, ಇವತ್ತು ಬಂದೀನಿ, ಇವತ್ತು ಬುತ್ತಿ ತಂದೀನಿ.
ಮತ್ತು ನನಗೆ ದಾರಿ ಹೇಳವ್ವ, ಟಕ್ಕಿಗೆ ಹೋಗೋ ದಾರಿ ಯಾವುದು?
ನನ್ನ ಗಂಡನ ಕಲರ ಭಾಳ ಕಂಡಡಿ ಬೀಳೋದು.
ಆಯ್ತು.
ಮಲಕ್ ಶೆಟ್ಟಿ ಸಂಗಣ ಬಸು ಕಾಕ, ಆ ಕಾಕಾರ್ಕಿಂತ ಸ್ವಲ್ಪ ಬೀಳೋದು ಹೆಚ್ಚಕ್ಕನ.
ಹಾಂ, ಸಪ್ಪಳಿ ಹೋಗ್ಕೊಳ್ಳಿ. ಏ ಯವ್ವ ದಾರಿ ದಾರಿ ನಾ ಕೇಳ್ತೀನಿ ಬೀಳುವಾಕ ಕಾರಣ ಅವ ಹೆಂಗ ಟಕ್ಕಿಗೆ ದಾರಿ ಯವ್ವ?
ಯಪ್ಪ, ಈ ಸಲ ಏನು ಬೇಕಾದ ಮಾಡ್ಕೊಳಕತ್ತೈತಿ ಹೇಳ ನನ್ನ ಗಂಡ.
ಅಕ್ಕೋ ಏನು ಹೇಳಪ್ಪ?
ಏನ ಗಂಟಣ ಮಾಡಿಸ್ಕೋತೋ, ಏನು ಗುಂಡು ಮಾಡಿಸ್ಕೋತೋ,
ಅದು ಯವ್ವ
ಚಪ್ಪಲಾರ ಎಲ್ಲ ಹೇಳ್ಯಾರ.
ಚಪ್ಪಲ ನೀ ಮಾಡಿಸ್ಕೊಳಕ್ಕೆ ತಾಯಿ ಟಕ್ಕರಿಗೆ ದಾರಿ ಯವ್ವ.
ಏನಿಲ್ಲ, ನಾಳೆ ನಾಡ್ದ ನುದ್ರಗೋಡೇನ ಕಾಳು ತುಂಬೇನತ್ತ ಗೊಂಜಾಳ ಕೊಟ್ಟ ನನ್ನ ಗಂಡ.
ಆಯ್ತಪ್ಪ
ಅವ ಕೊಟ್ಟಿಂದ ಜಾತ್ರೆಗಿಂದ ರೊಕ್ಕ ಕೊಡ್ತೀನಿ ಶಿವಪ್ಪ, ನೀನ್ ಹೆಂಡತಿಗೆ ಏನ್ ಬೇಕಾದ್ ಮಾಡಿ ಹಾಕಕತ್ತೇಳ.
ಯವ್ವ ಕಿವ್ಯಾಗ ಹೇಳ್ತಿ ಟಕ್ಕಿಗೆ ದಾರಿ.
ಅವ್ವ ಅವನ ಹಾಟ್ಯ ನೀ ತಡಿ, ಏನು ನಿನ್ನ ಹಾಟ್ಯ ಒಬ್ಬಾಕಿನ ಹೆಣ್ಮಳ ಸಿಗ್ತಾಳಂದ್ರ ಬಾಯಿ ಮುಚ್ಚಾಕ್ ಬರ್ತಿ ಆ ಪರ್ಸನ್ ಮಾಡಿ.
ಏ ಯವ್ವ ಇಲ್ಲ ಏ ಟಕ್ಕಿಗೆ ದಾರಿ ಕೇಳ ಯವ್ವ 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 ಯವ್ವ.
ಯಾಟ ಏ ಮಾಮು, ಏ ಮಾಮು, ಏ ಗಂಡ, ಏ ಹಿರಿಯ, ಟಾಟಾ. ದಾರಿ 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 ಅಂತ ಇದು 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 ದಾರ್ಯಾಗ ಬಾಯಿ ಹಿಡ್ಯಾಕ ಬಂದ್ರ ಹೊತ್ತೆ ಬಾಯಿ ಹಿಡ್ಯಾಕ.
ಏ, ನಾ ಇನ್ನ ಹನುಮನಿಗೆ ಹೋಗಿಲ್ಲ. ಎಲ್ಲಿ? ನಾನು ಹನುಮನಿಗೆ ಹೋಗಿಲ್ಲ.
ಏ ದೋಳವಣೆ, ಮತ್ತೆ ಬಾಯಿ ಹಿಡ್ಯಾಕ ಬಂದ್ರ ಬಾಯಿ.
ಏ, ಇನ್ನೇ ನಮ್ಮ ಅವ್ವ ನಿನ್ನ ನಾನು ಕುಡ್ಸಿಲ್ಲ.
ಬಾಯಿ ಬಾಯಿ ಹಿಡ್ಯಾಕ ಬಂದ್ರ ಒತ್ತೆ ಬಾಯಿ ಬಾಯಿ.
ಈಗ ಈ ಸದ್ ಚಪ್ಪಲಾರ್ ಬೇಕಾ? ಚಪ್ಪಲಾರ್ ಮಾಡಿಸ್ತೀನಿ ಹೇಳು, ನಾನು ಮಾಡಿಸ್ತೀನಿ. ನಾವು ಮೊನ್ನೆ ಇವು ಎರಡು ಎತ್ತ ತಂದ್ರೆ ಉಂಟು ಹೋಗಿ ಗೊಂಜಾಳ ಮಾರೋಣ. ನೀನು ಎರಡು ಚಪ್ಪಲಾರ ಮಾಡಿಸ್ತೀನಿ.
ಏ ದೋಳವಣೆ, ಬಾಯಿ ಹಿಡ್ಯಾಕ ಬಂದ್ರ ಬಾಯಿ ಬಾಯಿ ಮುಚ್ಚಾಕ ಬಾಯಿ ಒತ್ತೆಗ.
ಈಗ ಕೊಳ್ತುಂಬ ಕೊಳ್ತುಂಬ, ಏ ಕೊಳ್ತುಂಬ ಮಾಡಿಸ್ತೀನಾರ.
ಬಾಯ್ಲಿ ತತ್ ಬಾಯ್ಲಿ. ನಾ ಕಲರ್ಕ್ ಮೆಚ್ಚ ಬಂದಿನಿ ನಿನಗ. ಹುಚ್ಚಿ ಹೊಡಿ ನನಗೀಗ.
ಮೆಚ್ಚಲ್ಲ, ನಾನು ನೀನು ಹುಚ್ಚಿ ಹುಚ್ಚಿ ಹೋಗತ್ ಬಂದಂಗ ಆಗೈತೆ ನಾನು ಅಂತಲ್ಲಿ ನೀನು.
ಈಗ ಬಂದಾನ ಒಬ್ಬ ಹೊತ್ತಾಗ ಹಿಂಗ ಬಾಯಿ ಮುಚ್ಚಾಕ್ ಬಂದಿದ್ದ. ನಾ ಚಿಟ್ಟು ಚಿಟ್ಟು ಚೀರ್ಕೋತ ಬಂದಿದ್ದ ದೋಳವಣೆ.
ಏ ನೀನು ಈ ಸಲ ಡಾಬಾ ಮಾಡಿಸ್ತೀನಿ. ಡಾಬಾ ಮಾಡ್ಸಕ್ ಏನು ರೊಕ್ಕ ಇಲ್ಲ, ರೂಪಾಯಿ ಇಲ್ಲ, ಉದ್ರಿ ಮಾಡ್ಕೋತಾರ ಪತ್ತಾರ ಡಾಬಾತ.
ಲಡ್ಡಂಡ ಬಾ.
ನಿನಗ ಏನೇನ್ ಬೇಕು ಹೇಳು, ಈಗ ಹೇಳು. ಅಲ್ಲಿ ಅವನ ಮುಂದೆ ಏನು ಹೇಳ್ಬೇಡ.
ಇದು ತಿಂದರ ತಿನ್ನು, ಹಿಂದರ ತಿನ್ನು, ಮುಂದರ ತಿನ್ನು. ಅತಿ ಏನ್ ಹೇವು ನನ್ನ ಅತ್ತಿ ದೊಡ್ಡ ಮನೆ ಚಂದ್ರ ಈಗತ್ತೀನಿ ಎದ್ದಿತ್ತಳ. ನನ್ನ ಗಂಡ ಚಪ್ಲಾರ ಗಂಟಣ್ಣ ಸರಪಳಿ ಇದು ಏನು ಚೈನ ಚೈನಾ ದಾಬಾ ಇಲ್ಲಿ ಕೈಬಳ್ಳಿ ಎಲ್ಲ ಮಾಡ್ತೀನಿ ನಾನು.
ಅಲ್ಲ ಹಡಸು, ನನಗೆ ಹಾದ್ರ ಹೊರಸ್ತೆ ಹಾದ್ರ.
ಏ
ನನ್ನ ಗಂಡ ಸತ್ತು ಒಂದ್ ವರ್ಷ 2 ವರ್ಷ ಆದ್ರೂ ಮನ್ಗುಳಿ ಆಚರಣೆ ಬಿಟ್ಟು ಯಾರ ಜೋಡಿನೂ ಇಲ್ಲ. ನನಗೆ ಹಾದ್ರ ಹೊರಸ್ತೆ ಹಾದ್ರ ಹಡಸು. ನನ್ನ ಮಗ ಬರ್ಲಿ ಹೇಳ್ತೀನಿ ನಿನ್ನ. ಆ ಕನ್ನಡ ಪತ್ರಿಕೆ ಯಾರು ಇಲ್ಲ, ನನಗೆ ಹಾದ್ರ ಹೊರಸ್ತೆ ಮಾಡ್ತೀನಿ.
ಏ ಅತ್ತಿ.
ನನ್ನ ಮಗ ಬರ್ಲಿ, ನೀನು ಹಡಸು, ನೀನು ಐತಿ ನಿಂದು ಹಾದ್ರ ಹೊರಸ್ತೆ. ಆ ಬಾ ನೀನು, ಬಾ ನೀ, ನಮ್ಮ ಗಂಡ ಮುಂದೆ ಹೇಳ್ತೀನಿ ಬಾ ನೀನು. ಆ ಈಗ ಅದೇ ಸತ್ಯ ಈಗ. ಅಲ್ಲ, ನಿಮ್ಮ ಸಸಿ ಎದ್ದಿದ್ರ ಮುಗುಳಿ ಮೂಲಾದಾಗ ಅದನ್ನ ಎದ್ದಿದ್ರ ಅವಸರ ಮಾಡಬೇಡ, ಎದ್ದಿದ್ರ.
ಏ ಯಪ್ಪ.
ಅಲ್ಲ, ನಿನ್ ಸಸಿ ನನಗ ಹಾದ್ರ ಹೊರಸ್ತಾಳ ಹಾದ್ರ.
ಏ ಯಪ್ಪ, ನಾ ಇದ್ರಂದು ಒಂದು ಕಾಲು ಗುಗ್ಗುರಿ ತಿಂದಿಲ್ಲಪ್ಪ. ನಾ ಒಟ್ಟ ಒಟ್ಟ ಏನು ಮೊಟ್ಟೆ ಇಲ್ಲ ಯಪ್ಪ ನಾ ಇದ್ರಂದು.
ಇಲ್ಲ, ಹಾದ್ರ ಹೊರಸ್ತಾಳ, ಹಾದ್ರ ಹೊರಸ್ತಾಳ.
ಇಲ್ಲ ಯಪ್ಪ, ನಾ ಒಟ್ಟ ಗುಗ್ಗುರಿನೇ ತಿಂದಿಲ್ಲ ಒಟ್ಟ ಇದ್ರಂದು.
ಈಗ ನಿಮ್ ಸಸಿ ಅದಳ, ಹಾದ್ರ ಹೊರಸ್ತಾಳ ನಿನಗ ಹಾದ್ರ.
ಇಲ್ಲೋ ಯಪ್ಪ, ನಾ ಒಟ್ಟ ಗುಗ್ಗುರಿನೇ ಬಿಟ್ಟಿಲ್ಲ. ಅಲ್ಲಿ ನೀ ಏನ್ ಕುಸಾಕ್ ಇಟ್ಟಿಲ್ಲ, ಅಲ್ಲೇ ಅದಾವ ಗುಗ್ಗುರಿ. ನಾ ಒಟ್ಟ ಮುಟ್ಟೆ ಇಲ್ಲ ಕುರ್ನ. ಕೂತಾರ ಆಣಿ ಮಾಡಿ ಹೇಳ್ತೀನಪ್ಪ, ಈ ಊರಾರ ಆಣಿ ಮಾಡಿ ಹೇಳ್ತೀನಿ, ಆದ್ರೆ ನಾ ಒಟ್ಟ ಗುಗ್ಗುರಿನೇ ಮುಟ್ಟಿಲ್ಲ.
ಕಿವುಡ್ರ ಒಳಗ ಅತಿ ಕಿವುಡ್ರ ಅಂದ್ರೆ ಹಿಂಗ ಆಕೈತ್ರಿ.
ಇನ್ನೊಂದ್ ಸಾಂಗ್ ಐತ್ರಿ.